2026ರ ಜನವರಿ 19ರಿಂದ 2026 ಜನವರಿ 27ರ ತನಕ ಆನಂದಪುರದಲ್ಲಿ ವಿವಿಧ ದೇವಾಲಯಗಳಲ್ಲಿ ಬ್ರಹ್ಮರಥೋತ್ಸವ ಹಾಗೂ ವಾರ್ಷಿಕೋತ್ಸವ ಕಾರ್ಯಕ್ರಮ. ಆನಂದಪುರದ ಇತಿಹಾಸ ಪ್ರಸಿದ್ಧವಾದ ಶ್ರೀ ವೀರಾಂಜನೇಯ ಸ್ವಾಮಿಯ 16ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಮಹಾರಥೋತ್ಸವ ಕಾರ್ಯಕ್ರಮವು ಜನವರಿ 19ರ ಸೋಮವಾರದಿಂದ ಜನವರಿ 21ರ ಬುಧವಾರದವರೆಗೆ ಕಾರ್ಯಕ್ರಮ ನಡೆಯಲಿದ್ದು, ಆನಂದಪುರ ಸಮೀಪದ ಯಡಹಳ್ಳಿಯ ಶ್ರೀ ವರಸಿದ್ಧಿ ವಿನಾಯಕ ಸ್ವಾಮಿ ದೇವಾಲಯದಲ್ಲಿ ವರಸಿದ್ಧಿ ವಿನಾಯಕ ಸ್ವಾಮಿ ದೇವರ 20ನೇ ವರ್ಷದ ಜಾತ್ರಾ ಮಹೋತ್ಸವ ಮತ್ತು ಬ್ರಹ್ಮರಥೋತ್ಸವವು ಜನವರಿ 21ನೆಯ ಬುಧವಾರದಿಂದ ಜನವರಿ 23ರ ಶುಕ್ರವಾರದ ತನಕ ಜಾತ್ರಾ ಮಹೋತ್ಸವ ಮತ್ತು ಬ್ರಹ್ಮರಥೋತ್ಸವ ನಡೆಯಲಿದೆ. ಆನಂದಪುರದ ಪುರದೈವ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಜನವರಿ 23ನೇ ಶುಕ್ರವಾರದಿಂದ ಜನವರಿ 27ನೇ ಮಂಗಳವಾರದ ಒಳಗೆ ಬ್ರಹ್ಮರಥೋತ್ಸವ ಕಾರ್ಯಕ್ರಮ. ಜನವರಿ 24ರಂದು ಕಲ್ಯಾಣೋತ್ಸವ ಕಾರ್ಯಕ್ರಮವಿದ್ದು, ಜನವರಿ 25ನೇ ಭಾನುವಾರ ಬೆಳಗ್ಗೆ 9 ಗಂಟೆಯಿಂದ ಗಜವಾಹನೋತ್ಸವ, 11:30ಕ್ಕೆ ಯಾತ್ರಾದಾನ ಹಾಗೂ ರಥಸಪ್ತಮಿಯಂದು ಬ್ರಹ್ಮರಥೋತ್ಸವ ಕಾರ್ಯಕ್ರಮಗಳು ನಡೆಯಲಿದೆ. ಆನಂದಪುರದ ಬಸವನ ಬೀದಿಯಲ್ಲಿರುವ ಶ್ರೀ ವೀರಾಂಜನೇಯ ಸ್ವಾಮಿಯ 16ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಮಹಾರಥೋತ್ಸವದ ಬಗ್ಗೆ, ಧಾರ್ಮಿಕ ಸಭಾ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದ ಶ್ರೀ ವೀರಾಂಜನೇಯ ಸ್ವಾಮಿ ಟ್ರಸ್ಟ್ನ ಅಧ್ಯಕ್ಷರಾದ ಹಾಲಪ್ಪ ಕೆ.
ಆನಂದಪುರದ ಶ್ರೀ ಭಕ್ತಾದಿಗಳಲ್ಲಿ ವಿನಂತಿ. 16ನೇ ವರ್ಷದ ಶ್ರೀ ವೀರಾಂಜನೇಯ ಸ್ವಾಮಿಯ ರಥೋತ್ಸವ ಹಾಗೂ ವಾರ್ಷಿಕೋತ್ಸವ ಸಮಾರಂಭ 19/1/2026ನೇ ಬೆಳಗ್ಗೆ ಗಣಪತಿ ಪೂಜೆ, ಧ್ವಜಾರೋಹಣ ಹಾಗೂ ಯಾಗಶಾಲಾ ಪ್ರವೇಶವನ್ನು ಈ ದಿವಸ ಮಾಡಿದ್ದೇವೆ. ನಾಳೆ 20/1/2026ನೇ ಮಂಗಳವಾರ ರಥೋತ್ಸವ ಹಾಗೂ ಸಾರ್ವಜನಿಕ ಅನ್ನ ಸಂತರ್ಪಣೆ ಇರುತ್ತದೆ ಮತ್ತು ಸಾಯಂಕಾಲ ಸಂಜೆ 6 ಗಂಟೆಗೆ, 5 ಗಂಟೆಗೆ ಸರಿಯಾಗಿ ವೀರಾಂಜನೇಯ ಸೇವಾ ಭಜನಾ ಮಂಡಳಿಯವರು ಭಜನಾ ಕಾರ್ಯಕ್ರಮ ಹಾಗೂ ಮಾರಿಕಾಂಬ ಭಜನಾ ಮಂಡಳಿಯವರಿಂದ ಭಜನಾ ಕಾರ್ಯಕ್ರಮ ಇರುತ್ತದೆ. ನಂತರ ಶ್ರೀ ಸೀತಾರಾಮ ಕಲ್ಯಾಣೋತ್ಸವ, ಶ್ರೀರಾಮ ಪಟ್ಟಾಭಿಷೇಕ ಕೂಡ ಇರುತ್ತದೆ. ಸಾರ್ವಜನಿಕರು ಆ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ಭಾಗವಹಿಸುವ ವಿನಂತಿ. ಮತ್ತು 21/1/2026ನೇ ಬುಧವಾರ ಬೆಳಗ್ಗೆ ಯಕ್ಷಗಂಡ ಮಹಾಯಾಗ ಹಾಗೂ ರಾಮತಾರಕ ಮಹಾಯಾಗ ಇರುತ್ತದೆ. 1 ಗಂಟೆಗೆ ಸರಿಯಾಗಿ ಸಾರ್ವಜನಿಕ ಅನ್ನ ಸಂತರ್ಪಣೆ ಹಾಗೂ ಸಂಜೆ 5 ಗಂಟೆಗೆ ಸರಿಯಾಗಿ ಮನೋರಂಜನಾ ಕಾರ್ಯಕ್ರಮ ಶ್ರೀ ಚೆನ್ನಮ್ಮಾಜಿ ಜನಪದ ಕಲಾ ತಂಡ ಅವರಿಂದ ಜನಪದ ಕಾರ್ಯಕ್ರಮ ಇರುತ್ತದೆ. ಹಾಗೂ ಸಂಜೆ 6 ಗಂಟೆಗೆ ಧಾರ್ಮಿಕ ಸಭಾ ಕಾರ್ಯಕ್ರಮ, ಮಾತರ ನಡುವೆ ದೇವರೆಂದು ಖ್ಯಾತಿ ಪಡೆದಂಥ ಶ್ರೀ ಮಾರುತಿ ಗುರುಜಿಯವರು ಸಾನ್ನಿಧ್ಯದಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮ ಹಾಗೂ ಅನೇಕ ಗಣ್ಯರಿಂದ ಧಾರ್ಮಿಕ ಸಭಾ ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ.
ಎಡೆಹಳ್ಳಿಯ ಶ್ರೀ ವರಸಿದ್ಧಿವಿನಾಯಕ ಸ್ವಾಮಿ ದೇವಾಲಯದಲ್ಲಿ 20ನೇ ವರ್ಷದ ಜಾತ್ರಾ ಮಹೋತ್ಸವ ಮತ್ತು ಬ್ರಹ್ಮರಥೋತ್ಸವದ ಧಾರ್ಮಿಕ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದ ಸಮಿತಿಯ ಅಧ್ಯಕ್ಷರಾದ ಕೆ ನಾಗರಾಜ್.
ಶ್ರೀ ವರಸಿದ್ಧಿ ವಿನಾಯಕ ಸ್ವಾಮಿ ದೇವಸ್ಥಾನ 20ನೇ ವರ್ಷದ ವಾರ್ಷಿಕೋತ್ಸವ. ವಾರ್ಷಿಕೋತ್ಸವ ಅಂದರೆ 20 ವರ್ಷದಿಂದ ನಾವು ರಥೋತ್ಸವವನ್ನು ಮತ್ತು ಅನ್ನ ಸಂತರ್ಪಣೆಯ ವ್ಯವಸ್ಥೆಯನ್ನು ವ್ಯವಸ್ಥಿತವಾಗಿ ಮಾಡಿಸ್ಕೊಂಡು ಬರ್ತಾಯಿದ್ದೀವಿ. ಈ ಬಾರಿಯೂ ಕೂಡ ಶ್ರೀ ಪ್ರಕಾಶ್ ಭಟ್ರವರ ನೇತೃತ್ವದಲ್ಲಿ ವೇದ ಬ್ರಹ್ಮ ವಿದ್ಯೆಯನ್ನು ಪಡೆದಂಥ ಪ್ರಕಾಶ್ ಭಟ್ ಶಿವಮೊಗ್ಗದವರವರು ಬಂದು ಈ ಒಂದು ಬ್ರಹ್ಮರಥೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಪ್ರಥಮ ದಿನದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ಇರ್ತದೆ. 22ನೇ ತಾರೀಕು ಜನವರಿ ಗುರುವಾರ ಬ್ರಹ್ಮರಥೋತ್ಸವ, ಮಹಾಬ್ರಹ್ಮರಥೋತ್ಸವ ಹಾಗೂ ಮಹಾ ಅನ್ನ ಸಂತರ್ಪಣೆಯ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಈ ಒಂದು ಅನ್ನ ಸಂತರ್ಪಣೆ ವ್ಯವಸ್ಥೆ ನಮ್ಮ ದೇವಸ್ಥಾನದಲ್ಲಿ ಬಹಳ ವರ್ಷದಿಂದ ಒಂದು ವಿಶೇಷವಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದು ಈ ಪ್ರಸಾದವನ್ನು ಕುಳಿತು ಊಟ ಮಾಡಬೇಕನ್ನೋ ಒಂದು ಧ್ಯೇಯನ ಹೊಂದಿದೆ ದೇವಸ್ಥಾನದಲ್ಲಿ. ಅದು ವಯೋವೃದ್ಧರಿರ್ಬೋದು, ಚಿಕ್ಕ ಮಕ್ಕಳಿರ್ಬೋದು, ಅವರೆಲ್ಲರನ್ನೂ ಒಡಗೂಡಿ ಕುಳಿತು ಊಟ ಮಾಡುವ ಒಂದು ವ್ಯವಸ್ಥೆಯನ್ನು, ಬಾಳೆ ಎಲೆ ಊಟವನ್ನು, ಹೋಳಿಗೆ ಊಟವನ್ನು ಕೊಡುವ ಒಂದು ಪದ್ಧತಿಯನ್ನು ಇಟ್ಕೊಂಡು ಬಂದಿದ್ದೇವೆ. ನಂತರ ಅದೇ ದಿನ ರಥೋತ್ಸವ ವಿಜೃಂಭಣೆ ನಡೀತದೆ. ರಾಜಬೀದಿ ಉತ್ಸವವೂ ಕೂಡ ಸಂಜೆ 5 ಗಂಟೆಗೆ ಇರ್ತದೆ. ಅದೇ ಸಂಜೆ 7 ಗಂಟೆಗೆ ಸರಿಯಾಗಿ ರಂಗಪೂಜೆ, ಗಣಪತಿಗೆ ಇಷ್ಟವಾದ ರಂಗಪೂಜೆಯನ್ನು ಕೂಡ ಇಟ್ಕೊಂಡಿರ್ತೇವೆ. ಇದಕ್ಕೂ ಕೂಡ ಹೆಚ್ಚು ಜನ ಭಕ್ತರು ದೇವಾಲಯಕ್ಕೆ ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಾರೆ. ಅದರ ನಂತರ 3 ದಿನಗಳ ಕಾಲ ವಿಶೇಷವಾಗಿ ಶಾಲಾ ಮಕ್ಕಳಿಗೆ, ಸ್ಥಳೀಯರಿಗೆ ಮತ್ತು ವಿಶೇಷ ಪ್ರತಿಭೆಯನ್ನು ಹೊಂದಿರತಕ್ಕಂಥ ಕಲಾವಿದರಿಗೆ ವೇದಿಕೆಯನ್ನು ವ್ಯವಸ್ಥೆ ಮಾಡಿಕೊಟ್ಟಿದ್ದೇವೆ. ಇದು ಜನವರಿ 21ರಿಂದ 23ರವರೆಗೆ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಸ್ಥಳೀಯರು, ಹಳ್ಳಿಯಿಂದ ಬಂದಂಥ ಎಲ್ಲ ಭಕ್ತಾದಿಗಳು, ಪರ ಊರಿಂದ ಬಂದಂಥ ಸಮಸ್ತ ಭಕ್ತಾದಿಗಳು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ.